ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಸಚಿವ ಪ್ರಿಯಾಂಕ್ ಖರ್ಗೆ ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದರೆ RSS ban ಮಾಡ್ತೀವಿ ಅನ್ನೋ ಧಾಟಿಯಲ್ಲಿ ಮಾತನಾಡಿದ್ರು.
ನಲ್ಲಿ ಜಾತ್ಯತೀತ ಇರ್ಬೋದು, ಸಮಾನತೆ ಇರ್ಬೋದು, ಸಮಾನವಾದಂಥ ಅವಕಾಶಗಳಿರ್ಬೋದು, ಅವರಿಗೆ ಅಲರ್ಜಿ ಇದೆ. ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದಾರೆ. ನಾವು RSS ಅವರ ತತ್ವ ಸಿದ್ಧಾಂತವನ್ನ ಮುಂಚೆಯಿಂದ ನಾವು ವಿರೋಧ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆನೂ ಮಾಡ್ತೀವಿ. 2-3 ಸರಿ ಅವ್ರಿಗೆ ಬ್ಯಾನ್ ಮಾಡಿದ್ವಿ. ಆ ಬ್ಯಾನ್ ಅನ್ನ ನಾವು ತೆರವುಗೊಳಿಸಿದ್ದೆ ತಪ್ಪಾಯ್ತು ನಮ್ಮಿಂದ.
ಎಂತ ಅವೇಗ್ ಮಾತಾಡ್ತೀಯೋ ಬೇಕು ನನ್ ಮಗನೇ, ತೆಗೆದು ಮಕ್ಕದ ಮೇಲೆ ಬಿಟ್ಟೆ ಅಂದ್ರೆ ತಲೆ ಒಳ್ಳೆ ಚೆಂಡೋದಂಗ್ ಹೋಯ್ತಿರ್ಬೇಕು.
ಯಾರಾದರೂ ಮಾತಾಡಿದ್ರೆ ಕೇಸ್ ಹಾಕು, ಇಲ್ಲ ಅವ್ರನ್ನ ಬ್ಯಾನ್ ಮಾಡು, ಇಷ್ಟೇ ಇವ್ರಿಗೆ ಗೊತ್ತಿರುತ್ತೆ ಸರ್.
ಸುಮ್ಮನೆ ಪ್ರಿಯಾಂಕ್ ಖರ್ಗೆ ಮಾತಾಡ್ಬಿಟ್ರೆ ಬ್ಯಾನ್ ಆಗ್ಬಿಡುತ್ತಂತ, ಇವ್ರು ತೆಗೆದು ಬಿಟ್ರಂತ. ಏನು ನಿಮ್ಮದು ಧರ್ಮನ?
ಬರೀ ಡೌಗಳು, ಬರೀ ಡೌಗಳು.
ನಿಮ್ಮ ಕರ್ಟಸಿ ಅನ್ಕೊಂಡಿದ್ದೀರಾ? You could not face it in the court, you are unable to answer it. ಅದನ್ನು ವೈ the ban ಅನ್ನಕ್ಕೆ ಸುಮ್ಮನೆ ಬಿಡ್ತೀರಲ್ರಿ ರೈಲನ್ನು. ನಾವು ಅಧಿಕಾರಕ್ಕೆ ಬಂದರೆ RSSನ ಬ್ಯಾನ್ ಮಾಡ್ತೀವಿ ಅಂತ.
ನಿನ್ನ ಅಪ್ಪನಿಗೆ ಹುಡಿದವನಾದ್ರೆ ಬಂದ್ ಮಾಡ್ಸ, ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನು ನೋಡ್ತೇನೆ ಬ್ಯಾವರ್ಸಿ.
ಫಾರ್ ಎಕ್ಸಾಂಪಲ್, ಈಗ ನಾಳೆ ಪ್ರತಾಪ್ ಸಿಂಹ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋದು ಮೈಸೂರಲ್ಲಿ, ಕಾಂಗ್ರೆಸ್ ಅನ್ನು ಬ್ಯಾನ್ ಮಾಡಬೇಕು ದೇಶದಲ್ಲಿ. ಯಾಕೆ ಕಾಂಗ್ರೆಸ್ಸನ್ನು?
ಹೇಳೋದು.
ಸಂವಿಧಾನದ ಆಶಯಕ್ಕೆ ವಿರೋಧವಾಗಿದ್ದಾರೆ. ಯಾಕೆ? ಈ ಎರಡು ಪದಗಳನ್ನು ಅಂಬೇಡ್ಕರ್ ಮನಸ್ಸಿನಲ್ಲಿ ಇಲ್ಲದಿದ್ದರೂ ತೂರಿಸಿದ್ದಾರೆ. ಮತ್ತೆ ಯಾಕೆ? ದೇಶ ಧರ್ಮದ ಆಧಾರದಲ್ಲಿ ವಿಭಜನೆಯಾದರೂ ಮುಸ್ಲಿಮರ ಪರವಾಗೇ ನಿಂತಿರುವ ಪಕ್ಷ ಇದು, ಹಾಗಾಗಿ ಇವರನ್ನ ಬ್ಯಾನ್ ಮಾಡಬೇಕು.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ನಿಮಗೆ ತೋಚಿದ್ದನ್ನು ಬುರುಡೆ ಬಿಟ್ಕೊಂಡು ಓಡಾಡ್ತಿರ್ಬೋದುಗಳಷ್ಟೇ. It's not good point. ಇದರಲ್ಲಿರೋದು ಇಷ್ಟೇ. ತೆಗಿತಿರೋ ಇಟ್ಕೋತಿರೋ ಇಟ್ಕೊಳ್ಳಲ್ವೋ ಕಳಿಸ್ತಿರೋ ಅದಲ್ಲ ಪಾಯಿಂಟ್. ಅದು point is why are you running away from the debate? ಯಾರ ಪದ ಇದು ಅಷ್ಟೇ ನನ್ನ ಪ್ರಶ್ನೆ ಇರೋದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಕಾನ್ಸ್ಟಿಟ್ಯೂಷನ್ ಓದಿದ್ದು ನನಗೆ ಗೊತ್ತಿಲ್ಲ, ಪ್ರಿಯಾಂಕ ಖರ್ಗೆ ಓದಿದಾರೋ ಬಿಟ್ಟಿದಾರೋ. I claim with proudness, ನಾವು ಓದಿದ್ದೀನಿ ನನ್ನ ಕಾನ್ಸ್ಟಿಟ್ಯೂಷನ್. ಹಾಗಾಗಿ ನಾನು ಓದಿದ್ದ ದಿನದಿಂದ ಈ 30 ವರ್ಷದ ಹಿಂದೆ ಓದಿದ್ದ ದಿನದಿಂದ ನಮಗೆಲ್ಲ ಇರುವುದ ಒಂದು ಪ್ರಶ್ನೆ ಅಂದರೆ, ಈ ಪದ ಯಾರದ್ದು? ಕಾಂಗ್ರೆಸ್ ಪದವೋ ಅಂಬೇಡ್ಕರ್ ಪದವೋ? That is the question. Congress can say no, it is our word. Then you cannot say ಅಂಬೇಡ್ಕರ್ಗೆ ಅವಮಾನ ಅಂತ.
19-20 का फर्क है, 19-20 का फर्क।